ನಂಬುವುದು ನಿನಗೇಕೆ ಹಂಬಲವು ಪರಶಿವನ, ನಂಬಿ ಗುರುದೈವವನ್ ಅಗಸ್ತ್ಯ ಮುನಿಯು ತಾನ್ ಅಂಬುದಿಯ ಸವಿದ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ತುಳುನಾಡಿನಲ್ಲಿ ಬಳಕೆಯಲ್ಲಿ ಇದ್ದಂತಹ, ನಮ್ಮ ಹಿರಿಯರು ನಮಗಾಗಿ ತಿಳಿದಂತಹ, ಬಿಟ್ಟು ಹೋದಂತಹ ಕೆಲವೊಂದು ಮರಗಳು, ಗಿಡಗಳು, ಅದೇ ರೀತಿ ಹುಲ್ಲು, ಇವುಗಳ ವೈಶಿಷ್ಟ್ಯಗಳ ಕುರಿತಾಗಿ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಹಿರಿಯರು ವಿಜ್ಞಾನದಲ್ಲಿ ನಮ್ಮಷ್ಟು ಮುಂದುವರೆದಿರಲಿಲ್ಲ. ಆದರೆ ಸಾಧನೆಯಿಂದಲೂ ವ್ಯವಹಾರದ ಅನುಭವಗಳಿಂದಲೂ ಅದ್ಭುತವಾದ ಹಾಗೂ ನಿಖರವಾದ ಜ್ಞಾನಗಳನ್ನು ಸಂಪಾದಿಸಿ ನಮಗೂ ಅವುಗಳನ್ನು ಬಿಟ್ಟು ಹೋಗಿದ್ದಾರೆ. ಮಳೆಯ ಮುನ್ಸೂಚನೆ, ಕೆಲವು ಪ್ರಾಣಿ ಪಕ್ಷಿಗಳ ಚಲನವಲನ, ಕೂಗುಗಳಿಂದ ಹವಾಮಾನದ ಏರುಪೇರುಗಳ ಮುನ್ನೋಟದ ಪರಿಜ್ಞಾನ ಅವರಿಗಿತ್ತು. ಗುಡ್ಡೆಯಲ್ಲಿ ಮುಳಿಹುಲ್ಲು ಬೆಳೆದಾಗ, ಅಂದರೆ ಆ ಹುಲ್ಲು ಹಣ್ಣಾಗುವಾಗ, ಕೊಯ್ಯಲು ಆರಂಭಿಸಿದಾಗ ಸುತ್ತಮುತ್ತಲಿನವರಿಗೆ ನೆಗಡಿ, ಶೀತ ಕಾಯಿಲೆಗಳು ಬರುತ್ತವೆ. ಮನೆಯ ಹತ್ತಿರ ಹಾಳೆ ಮರವಿದ್ದರೆ ಅದು ಹೂ ಬಿಡುವಾಗಲೂ ಇದೇ ಸ್ಥಿತಿಯಾಗುತ್ತದೆ. ಕುಸುಮ, ಜಾಜಿ, ಕೆಂಡಸಂಪಿಗೆ ಹೂಗಳ ಪರಿಮಳ ಕೆಲವರಿಗೆ ತಲೆ ಸಿಡಿತ ತರಿಸುತ್ತದೆ. ಕುಂಬಳಕಾಯಿ ಬಳ್ಳಿಯಲ್ಲಿ ಹೂ ಮಾತ್ರ ಅರಳಿ ಮಿಡಿಯಾಗದೆ ಹೋದಾಗ ಅನ್ನದೊಂದಿಗೆ ಬೆಲ್ಲ ಕಲಸಿ ಬಳ್ಳಿಯ ಎಲೆಯೊಂದಕ್ಕೆ ಕಟ್ಟುವುದು. ತೆಂಗಿನ ಸಸಿಯಲ್ಲಿ ತುಂಬಿಗಳು ನೆಲೆಸಿದಾಗ ಸಮುದ್ರದ ಹೊಯ್ಗೆಯನ್ನು ಆ ಸೋಗೆಯ ಬುಡದ ಎಡೆಗೆ ಸುರಿಯುವುದು. ಹಟ್ಟಿಯಲ್ಲಿ ಉಣ್ಣಿಗಳು ಬಂದಾಗ ಜೇಡಿಮಣ್ಣನ್ನು ಕಲಸಿ ಚೆಲ್ಲುವುದು. ಇಂತಹ ವಿಷಯಗಳನ್ನು ಹೇಗೆ ತಿಳಿದುಕೊಂಡರು ಎಂಬುದು ಆಶ್ಚರ್ಯವಾಗುತ್ತದೆ. ತಿಂಗಳ ಬೆಳಕು ತಂಪು ಗುಣವುಳ್ಳದ್ದು. ಆದರೆ ಕೆಲವು ವೃಕ್ಷಗಳ ಮೇಲೆ ಚಂದ್ರನ ಬೆಳಕು ತೀವ್ರ ಪರಿಣಾಮ ಬೀರುತ್ತದೆ. ಏತದಲ್ಲಿ ನೀರೆತ್ತಲು ಬೇಕಾಗುವ ಮರದ ಮರಿಗೆಯನ್ನು ತಿಂಗಳ ಬೆಳಕಿನಲ್ಲಿ ಇಟ್ಟರೆ ಬಿರುಕು ಬಿಡುತ್ತದೆ. ಆದ್ದರಿಂದ ಅದನ್ನು ಪೊದೆಯ ಎಡೆಗಳಲ್ಲಿ ಮರೆಯಾಗಿಡುತ್ತಾರೆ. ಜೀವಂತ ವೃಕ್ಷಗಳಿಗೂ ಚಂದ್ರನಿಗೂ ನಿಗೂಢವಾದ ಸಂಬಂಧವಿದೆ. ಬಿದಿರು, ಸೀಮೆಕೋಲು ಹಾಗೆಯೇ ಬೇರೆ ಕೆಲವು ಮೋಪಿನ ಮರಗಳನ್ನು ಚಂದ್ರನ ಉದಯಾಸ್ತಮಾನಗಳಿಗೆ ಸಂಬಂಧಿಸಿ ನಿಗದಿತ ದಿನಗಳಲ್ಲಿ ಮಾತ್ರ ಕಡಿಯುತ್ತಿದ್ದರು. ನಿಷೇಧಿತ ದಿನಗಳಲ್ಲಿ ಕಡಿದರೆ ಆ ಮರದ ಮೋಪುಗಳಲ್ಲಿ ತೂತು ಬಿದ್ದು ಒಂದು ಬಗೆಯ ಧೂಳು ಪುಡಿ ಉದುರಲು ಆರಂಭಿಸುತ್ತದೆ.
ಹಳ್ಳಿಯ ಹಳಬರಿಗೆ ಇದರ ಕುರಿತು ಸ್ಪಷ್ಟವಾದ ತಿಳುವಳಿಕೆ ಇತ್ತು. ಇದೇ ರೀತಿ ಯಾವ ಮರದಿಂದ ಯಾವ ವಸ್ತು ತಯಾರಿಸಿದರೆ ಬಾಳ್ವಿಕೆ ಹೆಚ್ಚು ಮತ್ತು ಯಾವ ಗಿಡಕ್ಕೆ ಯಾವುದು ಉತ್ತಮ ಗೊಬ್ಬರ, ಇಂತಹ ವಿಚಾರಗಳಲ್ಲಿ ನಮ್ಮ ಹಿರಿಯರಿಗಿದ್ದ ಅನುಭವಗಳಲ್ಲಿ ಕೆಲವನ್ನು ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಮನೆಗೊಂದು ಕುಡಿಯುವ ನೀರಿನ ಬಾವಿ ಅನಿವಾರ್ಯ. ಕೆಲವು ಬಾವಿಗಳ ಬದಿಗಳಿಗೆ ಕಲ್ಲು ಕಟ್ಟುವ ಅಗತ್ಯ ಬರುತ್ತದೆ. ಬುಡದ ಸಾಲಿನ ಕಲ್ಲಿಗಿಂತಲೂ ಅಡಿಯಲ್ಲಿ ಮರದ ಹಲಗೆಗಳನ್ನಿಟ್ಟು ಅದರ ಮೇಲೆ ಕಲ್ಲುಗಳನ್ನಿಡುವುದು ಸಂಪ್ರದಾಯ. ಅಂತಹ ಸಾಧನಕ್ಕೆ ಚೌಕವೆಂಬ ಹೆಸರು. ಇಂತಹ ಚೌಕಗಳನ್ನು ತಯಾರಿಸಲು ನೆಲ್ಲಿಮರ ಪ್ರಶಸ್ತವೆಂದು ಜನಜನಿತ. ನೆಲ್ಲಿಮರ ಸರಿಯಾದದ್ದು ಸಿಗದೆ ಹೋದಾಗ ಹೊಂಗಾರಕನ ಮರವನ್ನು ಆರಿಸುತ್ತಿದ್ದರು. ಬೇರೆ ಮರಗಳು ಇದಕ್ಕೆ ಯೋಗ್ಯವಲ್ಲವೆಂದು ತಿಳಿಯಲಾಗಿತ್ತು. ಕಾಸರಕನ ವೃಕ್ಷದ ಬಗ್ಗೆ ಯಾರಿಗೂ ಸದ್ಭಾವನೆ ಇಲ್ಲ. ಅದು ವಾಮಾಚಾರ ಪ್ರಯೋಗಗಳಿಗೆ ಮಾತ್ರ ಮೀಸಲು ಎಂದು ಭಾವಿಸುತ್ತಿದೆ. ರೈತರು ನೇಗಿಲುಗಳನ್ನು ತಯಾರಿಸಲು ಕಾಸರಕನ ಮರ ಉತ್ಕೃಷ್ಟ ಎನ್ನುತ್ತಾರೆ. ಕಾಸರಕನ ಮರದಲ್ಲಿ ಅಡ್ಡ ಬೆಳೆದ ಗೆಲ್ಲನ್ನು ಎಳೆದು ತೆಗೆದು ಅಥವಾ ಇಳಿಜಾರಿನಲ್ಲಿ ಬೆಳೆದ ಸಣ್ಣ ಗಿಡವನ್ನು ಬುಡ ಸಮೇತ ಹರಿದು ತೆಗೆದು ಕೋಣಗಳಿಗೆ ಹೊಡೆಯುವ ಬೆತ್ತ ತಯಾರಿಸುವುದಿದೆ. ಒನಕೆಗಳನ್ನು ಚೆನ್ನಾಗಿ ಬೆಳೆದ ಹುಣಸೆ ಮರದಿಂದ ತಯಾರಿಸುತ್ತಿದ್ದರು. ಹಟ್ಟಿಯಲ್ಲಿ ಜಾನುವಾರುಗಳನ್ನು ಕಟ್ಟುವ ಕಂಬಗಳಿಗೆ ಪುಲಿಮಾರು ಅಂದರೆ ಎಸಳ್ಪುಳಿಯನ್ನು ಉಪಯೋಗಿಸುತ್ತಿದ್ದರು. ನೊಗಗಳನ್ನು ಹೊನ್ನೆಯ ಮರದಿಂದಲೂ ಕಡೆಗೋಲನ್ನು ಕೊರೇಜಿ ಮರದಿಂದಲೂ ಮಾಡುತ್ತಿದ್ದರು. ಗದ್ದೆಗಳಿಗೆ ನೀರೊದಗಿಸುವ ಸಾಧನಗಳಲ್ಲಿ ಒಂದಾದ ಉದ್ದವಾದ ಹಿಡಿಕೆಯುಳ್ಳ ದಂಬೆಗಳಿಗೂ ಹೊನ್ನೆ ಮರ ಅತ್ಯುತ್ತಮ ಎನ್ನುತ್ತಾರೆ. ಮೂರು ಆಧಾರ ಸ್ತಂಭಗಳನ್ನು ಜೋಡಿಸಿ ಮಾಡುವ ನೀರೆತ್ತುವ ವ್ಯವಸ್ಥೆಗೆ ಕೊಂತು ಎನ್ನುತ್ತಾರೆ. ಇದರಿಂದ ಕಡಿಮೆ ಎತ್ತರಕ್ಕೆ ನೀರು ಹಾಯಿಸಬಹುದು. ಇಲ್ಲಿ ದಂಬೆಯ ಸಹಕಾರ ಬೇಕಾಗುತ್ತದೆ. ತೊಂಡೆಕಾಯಿ ಚಪ್ಪರಕ್ಕೆ ಮುಂಡಿಗಿಡದ ಅಡರುಗಳನ್ನು ಹಾಕಿದಾಗ ಅಧಿಕ ಫಸಲು ಬರುತ್ತದೆ. ಮುಳ್ಳು ಸೌತೆ ಬಳ್ಳಿಗೆ ಕನಪಡೆ ಗಿಡವನ್ನು ಗೊಬ್ಬರ ಮಾಡಿ ಹಾಕಿದಾಗ ಹುಲುಸಾಗಿ ಬೆಳೆದು ಹೆಚ್ಚು ಫಲ ಬಿಡುತ್ತದೆ. ಕಾಟುಕಿಂಜೆಯ ಸೊಪ್ಪು ಸೇವಂತಿಗೆ ಗಿಡದ ಬುಡಕ್ಕೆ ಹಾಕಿದರೆ ಹೆಚ್ಚು ಹೂ ಬಿಡುತ್ತದೆ. ಹಿಂದಿನ ಕಾಲದಲ್ಲಿ ಭತ್ತವನ್ನು ಒಟ್ಟು ಮಾಡಿಸಲು ಕದಿಕೆ ಎಂಬ ದೊಡ್ಡ ಹೆಡಿಗೆಯಾಕಾರವನ್ನು ಬಳಸುತ್ತಿದ್ದರು. ಇದನ್ನು ಮಣ್ಣಡಕ ಮರದಿಂದ ಸಿದ್ಧಗೊಳಿಸುತ್ತಿದ್ದರು. ಮಣ್ಣಡಕ ಹೆಚ್ಚು ತೋರದ ಮರವಲ್ಲ. ಇದನ್ನು ಕಡಿದು ಉದ್ದಕ್ಕೆ ಸಿಗಿದಾಗ ಹಾಳೆ ಹಾಳೆಯಾಗಿ ಏಳುತ್ತದೆ. ಇವುಗಳನ್ನು ಸಿಗಿದು ಚಾಪೆ ಹೆಣೆದಂತೆ ಹೆಣೆದು ಕದಿಕೆಯನ್ನು ನಿರ್ಮಿಸಿ ಅದರಲ್ಲಿ ಭತ್ತ ಶೇಖರಿಸುತ್ತಿದ್ದರು. ಕುತ್ತರಿ ಎಂದರೆ ಮೀನು ಬೇಟೆಯ ಉರುಟಾದ ಒಂದು ಸಾಧನ. ಇದನ್ನು ಬೆಲ್ಲ ಮುಳ್ಳಿನ ಗಿಡದ ಕೋಲುಗಳಿಂದ ಸಿದ್ಧಗೊಳಿಸುತ್ತಿದ್ದರು. ಸುಣ್ಣದ ಗಾರೆಯನ್ನು ಬಲಿಷ್ಠಗೊಳಿಸಲು ಕಡ್ಲೆಬೂರು ಎಂಬ ಬಳ್ಳಿಯನ್ನು ಜಜ್ಜಿ ಅದರ ರಸವನ್ನು ಬೆರೆಸಬೇಕು. ಇಂತಹ ಗಾರೆಗಳು ನೂರಾರು ವರ್ಷಗಳ ಕಾಲ ಹಾಳಾಗದೆ ಹಾಗೆ ಉಳಿಯುತ್ತದೆ. ಮುಳಿಮಾಡಿನ ಗಳಗಳನ್ನು ಕಟ್ಟಲು ಒಂದು ಜಾತಿಯ ಬಳ್ಳಿಯನ್ನು ತರುತ್ತಿದ್ದರು. ಇದಕ್ಕೆ ಇಲ್ಲಬೂರು ಎಂದು ಹೆಸರು. ಹೊಗೆ ತಾಗುವ ಮಾಡುಗಳಲ್ಲಿ ಮತ್ತೂ ಹೆಚ್ಚು ಬಾಳುವಿಕೆ ಬರುತ್ತದೆ. ಬಯಲಾಟದ ಚೆಂಡೆ ಮದ್ದಲೆಗಳನ್ನು ಕಾಚುಕದ್ದು ಮರದಿಂದ ನಿರ್ಮಿಸುತ್ತಾರೆ. ಅಂಬ್ರಗಾಯಿ ಎಂಬ ಗಿಡ ಚೆಂಡೆ ಬಾರಿಸುವ ಕೋಲುಗಳನ್ನು ಮಾಡಲು ಉಪಯುಕ್ತ ಎಂದಿದೆ. ಹೀಗೆ ನಮ್ಮ ಹಳ್ಳಿಗರು ಮಾಡಿಕೊಂಡ ಸ್ವಾನುಭವಗಳು ಇಂದಿಗೂ ನಮಗೆ ಪ್ರಶಸ್ತವಾಗಿದೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ.